ಮಕ್ಕಳೇ, ಇವತ್ತು ಮೈದಾಸ ಹೇಳುವನೊಬ್ಬನ ಕತೆ ಹೇಳ್ತೇನೆ. ಮೈದಾಸ ಹೇಳುವ ಒಬ್ಬ ರಾಜ ಇದ್ದ. ಅವನು ಭಯಂಕರ ಶ್ರೀಮಂತ, ಭಾಳ ಶ್ರೀಮಂತ. ಅವನಿಗೆ ಒಂದು ಒಳ್ಳೆಯ ಮಗಳಿದ್ದು, ಅವನು ಭಾಳ ಪ್ರೀತಿಯಿಂದ ಸಾಕ್ತಿದ್ದ, ಒಂದೇ ಮಗಳು. ಅವನು ಒಂದಿನ ತನ್ನ ಕೋಶದಲ್ಲಿ ಕೂತ್ಕೊಂಡು ತನ್ನಲ್ಲಿದ್ದ ದುಡ್ಡು ಬಂಗಾರ ಎಲ್ಲ ಲೆಕ್ಕ ಮಾಡ್ತಾ ಇದ್ದ. ಅವನಿಗೆ ಬಂಗಾರ ದುಡ್ಡು ಅಂದರೆ ಭಾಳ ಪ್ರೀತಿ, ಬಾಕಿ ಏನೂ ಬೇಡ ಅವನಿಗೆ, ಬಂಗಾರ ದುಡ್ಡು ಬಂಗಾರ ದುಡ್ಡು. ಹೋಗಿ ಒಂದಿನ ಅಲ್ಲಿ ಕೂತ್ಕೊಂಡು ಅವನ ಹತ್ರ ಚಿನ್ನದ ಇಟ್ಟಂಗಿಗಳಿತ್ತು, ಚಿನ್ನದ ನಾಣ್ಯಗಳಿದ್ದು, ಅಷ್ಟು ಲೆಕ್ಕ ಮಾಡ್ತಾ ಕೂತ್ಕೊಂಡಿದ್ದ. ಹಾಗೆ ಲೆಕ್ಕ ಮಾಡ್ತಿದ್ದ ಒಂದು ಕಿನ್ನರ ಒಬ್ಬ ಬಂದ, ದೇವತಾ ಮನುಷ್ಯ. ಬಂದ್ಕೊಂಡು ನೋಡಿಕೊಂಡು, ಮೈದಾಸ ಹೇಗಿದ್ದೀಯಾ ಕೇಳ್ದ. ಮೈದಾಸ, ಇದ್ದೆ ಆರಾಮಿದ್ದೇನೆ, ನಿನ್ನ ಹತ್ರ ಎಷ್ಟು ಚಿನ್ನ ಇದೆಯೋ, ಎಷ್ಟು ಬಂಗಾರ ಇದೆ, ನೀನು ಭಾಳ ಶ್ರೀಮಂತ, ಕುಬೇರ ನೀನು ಹೇಳ್ತಾನೆ. ಅವ ಮೈದಾಸ ಸ್ವಲ್ಪ ಬೇಸರದಲ್ಲೇ ಹೇಳ್ತಾನೆ, ಇದೆಂಥ ಕುಬೇರ ನಾನು, ಇಷ್ಟೇ ನನ್ನ ಹತ್ರ ಇರೋದು, ರಾಶಿ ಇಲ್ಲ ನನ್ನ ಹತ್ರ, ನಾನು ಯಾಕೆ ಕುಬೇರ ಆಗಲಿ ಕೇಳ್ತಾನೆ. ಕಿನ್ನರ ಇವನಿಗೆ ಒಂದು ಪರೀಕ್ಷೆ ಮಾಡೋಣ, ನೋಡೋಣ ಇವನ ಆ ಆಸೆ ಎಷ್ಟಿದೆ ನೋಡೋಣ ಅಂತ, ನಿನಗೆ ನಾನು ಒಂದು ವರ ಕೊಡ್ತೇನೆ, ಏನು ಕೊಡಲಿ ನಿನಗೆ ವರವ ಕೇಳ್ತಾನೆ. ನೀವು ವರ ಕೊಡ್ತೀಯಾ? ಹಾಗಾದ್ರೆ ಒಂದು ಕೆಲಸ ಮಾಡು, ನಾನು ಮುಟ್ಟಿದ್ದೆಲ್ಲ ಬಂಗಾರ ಆಗಬೇಕು, ನಾನು ಏನು ಮುಟ್ಟರು ಬಂಗಾರ ಆಗಬೇಕು, ಅದು ವರ ಕೊಡ್ತೀಯಾ ಕೇಳ್ತಾನೆ. ಆಯಿತು ತಥಾಸ್ತು, ನಿನಗೆ ಆ ವರ ಕೊಡ್ತೇನೆ ಅಂತ ಕಿನ್ನರ ಕೊಟ್ಟು ಮಾಯ ಆಗ್ತಾನೆ. ತಕೋ ಇವನಿಗೆ ಖುಷಿಯಾಗ್ಬಿಡ್ತು. ರಾತ್ರಿ ಮಲಗಿದ್ದಾನೆ, ಬೆಳಗ್ಗೆ ಆಗೋಲ್ಲವ್ರಿಗೆ ಇವನಿಗೆ ಪುರ್ಸತ್ತಿಲ್ಲ. ಏನು ಮುಟ್ಟರು ಬಂಗಾರ ಆಗ್ತದೆ, ನಾನು ಈ ಕೋಟಿ ಕೋಟಿ ಗಳಿಸ್ತೇನೆ, ನಾನು ಎಷ್ಟೋ ಬಂಗಾರ ಆಗ್ತದೆ, ನನ್ನ ಕೋಶ ಎಲ್ಲ ತುಂಬೋಗ್ತವೆ, ರಾಜ್ಯ ತುಂಬೋಗ್ತವೆ, ನನಗೆ ಕುಬೇರನಿಗಿಂತ ದೊಡ್ಡ ಶ್ರೀಮಂತ ಆಗ್ತೇನೆ ಅಂತ ಭಾಳ ಆಸೆ ಆಯ್ತು ಇವನಿಗೆ. ಬೆಳಗ್ಗೆ ಹೇಳ್ತಾನೆ. ಬೆಳಗ್ಗೆ ಎದ್ದವನೇ ಅವನು ಒಂದು ನೀರಿನ ತಂಬಿಗೆ ಮುಟ್ತಾನೆ. ಹಳೆ ರಾತ್ರಿ ಇದ್ದದ್ದು ನೀರಿನ ತಂಬಿಗೆ ಬಂಗಾರ ಆಗ್ಬಿಡ್ತು. ಖುಷಿ ಆಯ್ತು ಇವನಿಗೆ. ಹೊರಗೆ ಎದ್ದು ಓಡಿ ಬರ್ತಾನೆ ಸುಮ್ಮನೆ. ಉದ್ಯಾನವನಕ್ಕೆ ಹೋಗ್ತಾನೆ. ಉದ್ಯಾನವನಕ್ಕೆ ಹೋಗಿ ಅಲ್ಲಿ ಮರ ಗಿಡ ಎಲ್ಲ ಮುಟ್ತಾನೆ. ಎಲ್ಲ ಬಂಗಾರ. ಅವನು ಏನು ಮುಟ್ಟರು ಬಂಗಾರ, ಏನು ಮುಟ್ಟರು ಚಿನ್ನ. ಅರೆ ಖುಷಿಯಾಗಿ ಖುಷಿಯಾಗಿ. ಆದರೆ ಹಸಿವಾಯಿತು ಸ್ವಲ್ಪ. ಹಸಿವಾದ ಕೂಡ ವಾಪಸ್ ಅರಮನೆಗೆ ಬರ್ತಾನೆ. ಸೇವಕನ ಹತ್ರ ಹೇಳ್ತಾನೆ, ನನಗೆ ಹಾಲು ತಿಂಡಿ ತಗೋಬಾ, ಹಸಿವಾಗಿದೆ ಹೇಳ್ತಾನೆ. ಖುಷಿಯಲ್ಲಿದ್ದಾನೆ, ಸಂತೋಷದಲ್ಲಿದ್ದಾನೆ. ಅವ ಸೇವಕ ಏನು ಮಾಡ್ತಾನೆ, ಅವ ಯಾವಾಗ ಕೊಡೋದು, ರಾಜನಲ್ವಾ, ಕೇಸರಿ ಹಾಕಿದ ಹಾಲನ್ನು ತಂದು ಮತ್ತು ತಿಂಡಿಯನ್ನು ತಂದು ಇಡ್ತಾನೆ ಇವನಿಗೆ. ಇವನು ಮೊದಲು ಹಾಲು ಕುಡ್ಕೊಳ್ಳೋಣ ಅಂತ ಹಾಲಿಗೆ ಕೈ ಹಾಕ್ತಾನೆ. ಹಾಲಿನ ತಟ್ಟೆ ಚಿನ್ನ ಆಗ್ಬಿಡ್ತಾನೆ. ಹಾಲಿನ ತಟ್ಟೆ ಚಿನ್ನ ಆಯ್ತಲ್ಲ, ಹಾಲಿದೆ ಅಂತ ಹಾಲು ಕುಡಿಯೋ ನೋಡೋಣ, ಹಾಲು ಚಿನ್ನ ಆಯಿತು. ಸ್ವಲ್ಪ ಅವನಿಗೆ ದಿಗಿಲಾಯಿತು, ಅರೆ ಇದೇನಾಯಿತು. ತಿಂಡಿ ಕೈ ಹಾಕ್ತಾನೆ. ತಿಂಡಿ ಕೈ ಹಾಕಿ ತಿಂಡಿನೂ ಚಿನ್ನ ಆಗ್ಬಿಡ್ತು. ಹಸಿವೆ ಆಗಿದೆ, ಏನು ಮುಟ್ಟರು ಚಿನ್ನ ಆಗ್ತದೆ. ಅವನಿಗೆ ಭಯ ಆಗಲಿ ಸ್ಟಾರ್ಟ್ ಆಯಿತು. ಓಹೋ, ಇದೇನೋ ತಪ್ಪಾಗಿದೆ ನನ್ನಿಂದ, ಏನು ಮುಟ್ಟರು ಚಿನ್ನ ಆಗಲಿ ಅಂತ ನಾನು ಕೇಳ್ಕೊಂಡಿದ್ದು ಹೌದು, ಆದರೆ ಅನ್ನ ಇಲ್ಲಿಗಿದೆ, ನಾ ಬದುಕೋದು ಹೇಗೆ? ಅನ್ನನೂ ಚಿನ್ನ ಆಗ್ಬಿಟ್ಟೆ, ಚಿನ್ನ ತಿನ್ಕೊ ಬದುಕಲಿಕ್ಕಾಗ್ತದ?
ಅಲ್ಲಿವರೆಗೆ ಅವನ ಪುಟ್ಟ ಮಗು ಇತ್ತಲ್ಲ ರಾಜ್ಕುಮಾರಿ, ಅವಳು ಓಡೊಂದು ಅಪ್ಪ ಅಪ್ಪ ಅಂತ ಓಡ್ ಬಂದ್ಲು. ಇವನು ಪ್ರೀತಿಯಿಂದ ಅವಳು ತನ್ನ ಮಗಳಲ್ಲ, ಪ್ರೀತಿ ಭಾಳ, ಮುದ್ದಿಸ್ಲಿಕ್ಕೆ ಅವಳ ಅಪ್ಕೊಳ್ತಾನೆ. ಅಪ್ಕೊಳ್ತಾನೆ, ಅವನ ಕೈ ತಾಗ್ತು ಚಿನ್ನ ಆಗ್ಬಿಟ್ಲು. ಮಗಳು ಚಿನ್ನದ ಗಟ್ಟಿಯಾಗಿ ನಿಂತುಬಿಟ್ಲು. ಅವನು ದುಃಖದಲ್ಲಿ ಬಿದ್ದು ಹೊರಳಾಡ್ಕೊಂಡು ಹೋಗ್ತಾನೆ. ಓ, ತನಗಿದು ದೊಡ್ಡದು ತಪ್ಪಾಯಿತು, ತಾನು ಚಿನ್ನದ ಆಸೆ ಬಿದ್ದು ಮನುಷ್ಯತ್ವ ಕಳ್ಕೊಂಡೆ, ಹಾಗೆ ಮಾಡಬಾರ್ದು, ಅತಿ ಆಸೆ ಗತಿಗೇಡು, ಹೀಗೆಲ್ಲ ಮಾಡಬಾರ್ದು. ಮತ್ತೆ ಕಿನ್ನರನಿಗೆ ಜಪ ಮಾಡ್ತಾನೆ ಕಿನ್ನರನ ಕುರಿತು. ಆಗ ಅವನು ಬರ್ತಾನೆ, ಏನು ನಿನಗೇನು ತೊಂದರೆ ಆಯಿತು ಮೈದಾಸ, ಎಲ್ಲ ಚಿನ್ನ ಆಯ್ತಲ್ಲ ನಿನಗೆ, ಕೋಟ್ಯಾಧೀಶ ಆದೆ, ಕುಬೇರ ಆದೆ. ಬೇಡಪ್ಪ ಮಾರಾಯ, ನನಗೆ ನಿನ್ನ ಕುಬೇರ್ತನೂ ಬೇಡ, ಶ್ರೀಮಂತನಿಗೂ ಬೇಡ, ಇಷ್ಟಿದ್ದರೆ ಸಾಕು, ಪ್ರಜಾಪಾಲನೆ ಮಾಡ್ಕೊಂಡು ನಾನು ಇರ್ತೇನೆ, ನೀನು ಮೊದಲೇ ಹಾಗೆ ನನಗೆ ಇದೆಲ್ಲ ಹೋಗಿ ನಾನು ಆ ವರವನ್ನು ವಾಪಸ್ ತಗೋ. ಹೌದಾ ಅಂತ ಕಿನ್ನರ್ ನಗ್ತಾನೆ. ಆಮೇಲೆ ಒಂದು ಅಭಿಮಂತ್ರಿಸಿ ಒಂದು ನೀರು ಕೊಡ್ತಾನೆ. ಇದನ್ನೆಲ್ಲ ನೀನು ಎಲ್ಲೆಲ್ಲಿ ಚಿನ್ನ ಮಾಡಿದ್ಯಲ್ಲ ಅದಷ್ಟಕ್ಕೂ ಅಭಿಮಂತ್ರಿಸಿ ಹಾಕು, ಇದ್ರ ನಾನು ಅಭಿಮಂತ್ರಿಸಿ ಕೊಟ್ಟಿದ್ದೇನೆ, ಪುನಃ ಇನ್ನು ಮೊದಲಿನಾಗೆ ಆಗ್ತದೆ ಅಂತಾನೆ. ಆವಾಗ ಇವನು ಹಾಗೆ ಮಾಡ್ತಾನೆ, ಎಲ್ಲದೂ ವಾಪಸ್ ಅದರ ರೂಪಕ್ಕೆ ಬರ್ತದೆ. ಆವಾಗ ಅಂದ್ಕೊಳ್ತಾನೆ, ಸಾಕಪ್ಪ ನನಗೆ ಇದ್ದ ಚಿನ್ನನೇ ಸಾಕು, ಇದ್ದ ಸಂಪತ್ತೇ ಸಾಕು, ಅದನ್ನೇ ಪ್ರಜಾ ಪರಿಪಾಲನೆ ಉಪಯೋಗಿಸ್ಕೊಂಡು ನಾನು ಒಳ್ಳೆಯ ರಾಜ ಆಗ್ತೇನೆ ಅಂತ ಅಲ್ಲಿಂದ ಖುಷಿಲಿರ್ತಾನೆ. ಇದರ ಅರ್ಥ ಏನು? ನಮಗೆ ಅತಿ ಆಸೆ ಗತಿಗೇಡು, ನಾವು ಹೆಚ್ಚು ಆಸೆ ಮಾಡಬಾರ್ದು. ಬೇಕು, ದುಡ್ಡು ಬೇಕು, ಸಂಪತ್ತು ಬೇಕು, ಎಲ್ಲದೂ ಬೇಕು, ಆದರೆ ಅದಕ್ಕೆ ಒಂದು ಲಿಮಿಟ್ ಇರ್ತದೆ. ನಾವು ದುಡಿದಾಗ ನಮಗೆ ದುಡ್ಡು ಬರಬೇಕು, ಆದರೆ ದುಡ್ಡಿನಿಂದ ನಾವು ಹೋಗಬಾರ್ದು. ನಾವು ಗಳಿಸಿದ ದುಡ್ಡಲ್ಲಿ ಒಂದು ಸ್ವಲ್ಪ ದಾನ ಮಾಡಬೇಕು, ಎಲ್ಲರೂ ತೊಂದರೆಯಲ್ಲಿದ್ದವ್ರಿಗೆ ಸ್ವಲ್ಪ ಸಹಾಯ ಮಾಡಬೇಕು. ಹೀಗೆ ಮಾಡಿದ್ರೆ ನಮ್ಮ ದುಡಿತಕ್ಕೂ ಒಂದು ಬೆಲೆ ಸಿಗ್ತದೆ, ನಮಗೂ ಒಂದು ಸಮಾಜದಲ್ಲಿ ಗೌರವ ಸಿಗ್ತದೆ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ನಾವು ಬದುಕಲಿಕ್ಕಾಗ್ತದೆ. ವ್ಯಕ್ತಿ ಅಂದರೆ ಏನು? ವ್ಯಕ್ತಿ ಅಂದರೆ ಮನುಷ್ಯ. ಅದರಲ್ಲಿ ಹೆಂಗಸರು ಗಂಡಸರು ಎಲ್ಲ ವ್ಯಕ್ತಿಗಳೇ. ನೀವು ಚಿಕ್ಕವರು, ನೀವು ದೊಡ್ಡವಾದ ವ್ಯಕ್ತಿಗಳೇ ಆಗ್ತೀರಿ. ನಿಮ್ಮನ್ನು ಈಗ ಚಿಕ್ಕ ಬಾಲಕರು ಅಂತ ನಾವು ಪರಿಗಣನೆ ಮಾಡ್ತೇವೆ, ಆದರೆ ನೀವು ದೊಡ್ಡವರಾದ ಮೇಲೆ ವ್ಯಕ್ತಿಗಳಾಗ್ತೀರಿ. ವ್ಯಕ್ತಿ ಆದರೆ ಸಾಕಾ? ಇಲ್ಲ, ವ್ಯಕ್ತಿತ್ವ ಬೇಕು. ವ್ಯಕ್ತಿತ್ವ ಅಂದರೆ ಏನು? ವ್ಯಕ್ತಿತ್ವದಲ್ಲಿ ಎರಡು ವಿಧ, ಒಂದು ಒಳ್ಳೆಯ ವ್ಯಕ್ತಿತ್ವ, ಕೆಟ್ಟ ವ್ಯಕ್ತಿತ್ವ. ಒಳ್ಳೆಯ ವ್ಯಕ್ತಿತ್ವ ಅಂದರೆ ಏನು? ಮಾನವೀಯ ಮೌಲ್ಯ ಅಂದರೆ ಸಹನೆ, ಪ್ರೀತಿ, ಇನ್ನೊಬ್ಬರ ಬಗ್ಗೆ ಸಹಕಾರಿ ಮನೋಭಾವ, ಇನ್ನೊಬ್ಬರ ಕಂಡ್ರೆ ಪ್ರೀತಿ ಮಾಡಬೇಕು, ಇನ್ನೊಬ್ಬರನ್ನು ಅವಹೇಳನಕಾರಿಯಾಗಿ ಬೈಬಾರ್ದು, ತುಚ್ಛವಾಗಿ ಮಾತಾಡಬಾರ್ದು, ಹೇಯವಾಗಿ ಮೂದಲಿಸಬಾರ್ದು, ಎಲ್ಲರೂ ಯಾರು ತೊಂದರೆಯಲ್ಲಿದ್ದವ್ರಿಗೆ ನಾವು ಸಹಾಯ ಮಾಡಬೇಕು. ಇದು ಮಾನವೀಯ ಮೌಲ್ಯಗಳು. ಇದು ನಾವು ಮನುಷ್ಯರಿಗಿರಬೇಕಾದ ಗುಣಧರ್ಮ. ಇದನ್ನು ನಾವು ಇಟ್ಕೊಂಡಾಗ ಒಳ್ಳೆಯ ವ್ಯಕ್ತಿ ಆಗ್ತೇವೆ, ವ್ಯಕ್ತಿತ್ವಕ್ಕೂ ಒಂದು ಬೆಲೆ ಬರ್ತದೆ. ಹಾಗೆ ಕೆಟ್ಟ ವ್ಯಕ್ತಿಗಳು ಆಗುವಲ್ಲಿ ಆಗ್ತಾ ಇರ್ತದೆ. ಏನು, ಎಲ್ಲರಿಗೂ ದೂಷಣೆ ಮಾಡೋದು, ಹಿಂಸೆ ಮಾಡೋದು, ಇಂಥದ್ದೆಲ್ಲ ಮಾಡಿದ್ರೆ ನಾವು ಕೆಟ್ಟ ವ್ಯಕ್ತಿತ್ವ ಆಗ್ತದೆ. ಕೆಟ್ಟ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ಲ. ಒಳ್ಳೆಯ ವ್ಯಕ್ತಿಗಳಾಗಿ ನಾವು ಸಮಾಜದಲ್ಲಿ ಇರಬೇಕು. ಇದೇ ನಿಮ್ಮ ಆದ್ಯ ಕರ್ತವ್ಯ ಆಗಬೇಕು. ನೀವು ದೊಡ್ಡವರಾದ ಮೇಲೆ ಹೀಗೆ ಆದಾಗ ಮಾತ್ರ ನಿಮಗೆ ಸಮಾಜದಲ್ಲಿ ಬೆಲೆ ಬರ್ತದೆ ಮತ್ತು ಜನರು ನಿಮ್ಮ ತಂದೆ ತಾಯಿಗಳನ್ನ ಹೊಗಳ್ತಾರೆ, ಆ ಎಂಥ ಮಗನಿಗೆ ಎಂಥ ಮಗಳಿಗೆ ನೀವು ಜನ್ಮ ಕೊಟ್ರಿ, ಒಳ್ಳೆಯ ವ್ಯಕ್ತಿಗಳಾಗಿದ್ದಾರೆ, ಎಲ್ಲರಿಗೂ ಸಹಾಯ ಮಾಡ್ತಾರೆ ಅಂತ. ಮತ್ತು ನಿಮಗೆ ಕಲಿಸಿದ ಗುರುಗಳಿಗೂ ಒಂದು ಹೆಮ್ಮೆ, ನಿಮ್ಮ ಊರಿಗೆ ಹೆಮ್ಮೆ, ನಿಮ್ಮ ದೇಶಕ್ಕೆ ಹೆಮ್ಮೆಯಾಗಿ ನೀವು ಬದುಕಬೇಕು ಹೇಳಿ ಹೇಳ್ತೇನೆ.